ಕಳೆದ ಮೂವತ್ತು ವರ್ಷದಿಂದ ಸೇರ್ಕೊಂಡು ಒಂದು ಶಕ್ತಿಯ ಇದೆ, ಅದು ಹಿಂದೂ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಅವತ್ತಿನಿಂದ ಇವತ್ತಿನ ತನಕ ಅಲ್ಲಿ ಹಿಂದೂ ಅರ್ಚಕರು ಮುಕ್ತವಾಗಿ ಸೇರಿದಂತ ದೇವಸ್ಥಾನ ಆಗಿದ್ರಿಂದ ಉಳಿದ ಮುಜರಾಯಿ ಇಲಾಖೆಗಳಿಗಿರುವಂತಹ ಪದ್ಧತಿಯನ್ನೇ.
ಕಳೆದ ಮೂವತ್ತು ವರ್ಷದಿಂದ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ ಹಿಂದೂ ಪೀಠ ಅಂದ್ರೆ ದತ್ತಾತ್ರೇಯ ಹಿಂದೂಗಳಿಗೆ ಒಪ್ಪಿಸಬೇಕು ಅಂತನ್ನುವಂತ ಹೋರಾಟ ನಿರಂತರವಾಗಿ ನಡೀತಾ ಇದೆ. ಈ ವರ್ಷ ಶ್ರೀರಾಮ ಸೇನೆ ಸಂಘಟನೆಯವರು ಒಟ್ಟಿಗೆ ಅವರ ಜೊತೆಗೆ ಸೇರ್ಕೊಂಡು ಒಂದು ಶಕ್ತಿಯ ಸ್ವರೂಪವಾಗಿ ಹೋರಾಟ ತಗೊಳ್ಬೇಕು, ಮಾಡಬೇಕು ಅಂತನ್ನುವಂತ ನಿರ್ಧಾರವನ್ನು ಮಾಡಿದೆ. ಗುರು ದತ್ತಾತ್ರೇಯ ಪೀಠ ಪೌರಾಣಿಕವಾಗಿ, ಐತಿಹಾಸಿಕವಾಗಿ, ದಾಖಲೆ ಪ್ರಕಾರ ದತ್ತ ಪೀಠನೇ ಇದೆ, ಅದು ಹಿಂದೂಗಳ ಪೀಠ ಇದೆ. ಆದರೆ ಒಂದು ಕುಟುಂಬ ಶಾಖಾದ್ರಿ ಅನ್ನುವಂಥ ಒಂದು ಮುಸ್ಲಿಂ ಕುಟುಂಬ ಬಹಳ ದರ್ಪದಿಂದ, ಸೊಕ್ಕಿನಿಂದ ವರ್ತನೆ ಮಾಡಿದ ಪರಿಣಾಮದಿಂದ ಈ ರೀತಿಯ ಹಿಂದೂ ಮುಸ್ಲಿಂ ಅನ್ನುವಂಥ ಭೇದ ನಿರ್ಮಾಣ ಆಗ್ತಾ ಇದೆ. ನಾನು ಹೇಳೋದು, ಇಸ್ಲಾಂನಲ್ಲಿ ಮೂರ್ತಿ ಪೂಜೆ ಇಲ್ಲ, ಇಸ್ಲಾಂನಲ್ಲಿ ಆರತಿ ಇಲ್ಲ, ಭಜನೆ ಇಲ್ಲ, ಹೂವಿನ ಪೂಜೆ ಇಲ್ಲ, ಅಲ್ಲ ಒಬ್ಬನೇ ದೇವರು ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ದತ್ತಾತ್ರೇಯನ ಪಾದುಕೆ ಇದೆ, ಕಮಂಡಲ ಇದೆ, ದೀಪಸ್ತಂಭ ಇದೆ. ಇದ್ದಾಗಲೂ ಕೂಡ ಇವತ್ತು ಶಾಖಾದ್ರಿ ಕುಟುಂಬ ಅಲ್ಲಿ ಒಳಗಡೆ ಹೇಗೆ ಪ್ರವೇಶ ಮಾಡುತ್ತೆ? ಅವರಿಗೆ ಮೂರ್ತಿ ಪೂಜೆ ಹರಾಮ, ಅವರಿಗೆ ನಿಷಿದ್ಧ ಅವರಿಗೆ. ಸೊ ಇದ್ದಾಗಲೂ ಕೂಡ ಅಲ್ಲಿ ಪ್ರವೇಶ ಮಾಡುವಂತಹದ್ದು ತಪ್ಪು ಅನ್ನುವಂಥದ್ದು ಹೇಳ್ತೇನೆ. ಧಾರ್ಮಿಕ ದತ್ತಿ ಇಲಾಖೆ ಇದರ ಅರ್ಥನೇ ಹಿಂದೂಗಳ ಪೀಠ ಅಂತ ಹೇಳಿ. ಇನ್ನು ಶಾಖಾದ್ರಿ ಕುಟುಂಬಕ್ಕೆ ನಾನು ಹೇಳ್ತಾ ಇದ್ದೀನಿ, ಅಷ್ಟೇ ಅಲ್ಲ, ನಾನು ಮುಸ್ಲಿಂ ಸಮಾಜದವ್ರಿಗೆ ಹೇಳ್ತಾ ಇದ್ದೀನಿ, ಐವತ್ತೇಳು ಸರ್ವೆ ನಂಬರ್ ಐವತ್ತೇಳರಲ್ಲಿ ಬಾಬಾ ಬುಡನ್ ದರ್ಗಾ ಅನ್ನುವಂಥದ್ದಿದೆ, ದಾಖಲೆ ಇದೆ, ಕಂದಾಯ ಇಲಾಖೆಯಲ್ಲಿ ದಾಖಲೆ ಇದೆ. ಅಲ್ಲಿ ಹೋಗಿ ನೀವೇನ್ ಬೇಕಾದ್ ಮಾಡ್ಕೊಳ್ಳಿ. ಆದ್ರೆ ಈ ಪವಿತ್ರ ಪುಣ್ಯ ಕ್ಷೇತ್ರವನ್ನ ಬಿಟ್ಟು ಕೊಡಬೇಕು ಅಂತನ್ನುವಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಸರ್, ಅಂದ್ರೆ ನಾಳೆ ಪ್ರೋಗ್ರಾಮ್?
ನಾಳೆ ಇಡೀ ರಾಜ್ಯಾದ್ಯಂತ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ, ಶ್ರೀರಾಮ ಸೇನೆ ಮತ್ತು ಇತರೆ ಹಿಂದೂ ಸಂಘಟನೆಗಳ ಜೊತೆಗೆ ಹಿಂದೂ ಭಕ್ತರು, ದತ್ತ ಭಕ್ತರು ಕೂಡ ಸುಮಾರು ಹತ್ತು ಸಾವಿರಕ್ಕೂ ಜಾಸ್ತಿ ಜನ ದತ್ತಾತ್ರೇಯನ ದರ್ಶನ, ಪೂಜೆ, ಅಭಿಷೇಕ, ಅಲ್ಲಿ ದತ್ತಾತ್ರೇಯದ ಹೋಮ ಇದೆ. ಸೊ ದತ್ತ ಹೋಮದಲ್ಲಿ ಭಾಗವಹಿಸಿ, ಧರ್ಮ ಸಭೆಯನ್ನು ಭಾಗವಹಿಸಿ, ಪ್ರಸಾದ ತಗೊಂಡು ಶಾಂತ ರೀತಿಯಿಂದ ಹೋಗ್ತಾರೆ, ಕಾರ್ಯಕ್ರಮ ಆಗತ್ತೆ ಅಂತ ಹೇಳ್ತಾರೆ.
ಇದೆ. ಆ, ವರ್ಷದಿಂದ ವರ್ಷಕ್ಕೆ ಹೊಸ ಯುವಕರು, ಆ, ಹೊಸ ಯುವಕರ ತಂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಧಾರ್ಮಿಕ ಶ್ರದ್ಧಾ ಭಕ್ತಿಗಳೊಂದಿಗೆ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳ ಒಂದು ಸುದೀರ್ಘವಾದಂಥ ಹೋರಾಟ ಇವತ್ತಿಗೂ ಕೂಡ ಮುಂದುವರಿತಾ ಇದೆ. ಈ ಹೋರಾಟದ ಕಿಚ್ಚು ಮತ್ತು ಹೋರಾಟದ ವೇಗ ವರ್ಷದಿಂದ ವರ್ಷಕ್ಕೆ ಇದು ವೇಗವನ್ನ ಜಾಸ್ತಿಯನ್ನ ಪಡ್ಕೊಳ್ತಾ ಇದೆ. ನಮ್ಮೆಲ್ಲರ ಆಗ್ರಹ ಇರುವಂಥದ್ದು, ಅವತ್ತಿನಿಂದ ಇವತ್ತಿನ ತನಕ ಅಲ್ಲಿ ಹಿಂದೂ ಅರ್ಚಕರು ಮುಕ್ತವಾಗಿ ಪೂಜೆಯನ್ನು ಮಾಡಲಿಕ್ಕೆ ಬೇಕಾದಂಥ ಅವಕಾಶಗಳನ್ನು ಕೊಡಬೇಕು. ಪ್ರತಿನಿತ್ಯ ಹಿಂದೂಗಳು ದತ್ತಾತ್ರೇಯರ ಪಾದುಕೆಗಳನ್ನು ದರ್ಶನ ಮಾಡಲಿಕ್ಕೆ ಬೇಕಾದಂಥ ಸೂಕ್ತ ವ್ಯವಸ್ಥೆಯನ್ನ ಇವತ್ತು ಸರ್ಕಾರ ಮಾಡಿಕೊಡ್ಬೇಕು. Dattapita ಮುಜರಾಯಿ ಇಲಾಖೆಗೆ ಸೇರಿದಂಥ ದೇವಸ್ಥಾನ ಆಗಿದ್ರಿಂದ ಉಳಿದ ಮುಜರಾಯಿ ಇಲಾಖೆಗಳಿಗಿರುವಂಥ ಪದ್ಧತಿಯನ್ನೇ ಇಲ್ಲೂ ಕೂಡ ಅನುಸರಿಸಿಕೊಂಡು ಒಂದು ಮುಕ್ತವಾದಂಥ ವಾತಾವರಣ ಅಲ್ಲಿ ನಿರ್ಮಾಣ ಆಗಬೇಕು ಅನ್ನುವಂಥದ್ದು ನಂದು ಆಶೆ ಇದೆ. ಅದನ್ನು ನಾನು ಇವತ್ತು ಸರ್ಕಾರಕ್ಕೆ ಆಗ್ರಹಿಸ್ತೇನೆ. Thank you.